Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ನಾನು ತುಂಬ ಲೇಟಾಗಿ ಎದ್ದಿದ್ದೀನಿ, ಯಾಕಂದರೆ ತುಂಬ ಕಲೆಕ್ಷನ್ಗೆಲ್ಲ ಹೋಗಿ ಬಂದು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸ್ವಲ್ಪ ಲೇಟೇ ಆಗೋಯ್ತು ಇವತ್ತು. ನನಗೆ ಬೇರೆ ಲೈಟಾಗಿ ಬಿಳಿ ಕೂದಲು ಸ್ಟಾರ್ಟ್ ಆಗ್ತಾಯಿದೆ, ಅದೊಂದು ಫೀಲಿಂಗ್ ಆಗಿಬಿಟ್ಟಿದೆ. ಏನು ಮಾಡೋಣ ನೋಡೋಣ, ಅದಕ್ಕೇನಾದರೂ ಒಂದು ನ್ಯಾಚುರಲ್ ಔಷಧಿ ಬಂದು ಕಂಡುಹಿಡಿಬೇಕು. ಈಗ ಬಂದು ನಾನು ಮಾರ್ನಿಂಗ್ ಬಂದು ಬಿಸಿನೀರಲ್ಲ, ಸಾರಿ, ತಣ್ಣೀರೇ ಕುಡಿಯೋದು. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಬ್ರಷ್ ಮಾಡಿಕೊಂಡು ನೀವು ಒಂದು ಲೋಟ ಫುಲ್ಲಾಗಿ ನೀರು ಕುಡಿದ್ಬಿಡಿ, ತಣ್ಣೀರೇ ಕುಡೀರಿ, ಪರವಾಗಿಲ್ಲ. ಆಗ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ವಿಷಕಾರಿಯಾದಂತಹ ಅಂಶಗಳು ಹೊರ ಹಾಕಲ್ಪಡುತ್ತೆ. ಈಗ ಬೇಗ ಬೇಗ ನನ್ನ ಮಗನಿಗೆ ನಾಷ್ಟ ತಯಾರು ಮಾಡಿ ಇಡಬೇಕು ಅಂತ ಅಂದ್ಕೊಂಡೆ. ಬಟ್ ನನ್ನ ಲಕ್ ಬಂದು ಫ್ರಿಜ್ಜಲ್ಲಿ ಬಿರಿಯಾನಿ ಇತ್ತು, ಕಬಾಬ್ ಇತ್ತು, ಮತ್ತು ಎಣ್ಣೆ ಬದನೆಕಾಯಿ ಗ್ರೇವಿ ಇತ್ತು. ಅದನ್ನೇ ಬಿಸಿ ಮಾಡಿ ಇಟ್ಬಿಟ್ಟು ಕಲೆಕ್ಷನ್ಗೆ ನಾನು ಹೊರಟಾಯಿತು. ಕಲೆಕ್ಷನ್ ಮುಗಿಸ್ಕೊಂಡು ಬರಬೇಕಾದ್ರೆ ಬಿಸಿಲಂದರೆ ಬಿಸಿಲು ಇರೋಕ್ಕಾಗಿಲ್ಲ. ಹಾಗೆ ಹಣ್ಣು ಜ್ಯೂಸ್ ಕಡೆ ಬಂದು ಹಣ್ಣು ಜ್ಯೂಸ್ ಬಂದು ನಾನು ತಗೊಂಡೆ. ವಾಟರ್ ಮೆಲನ್ ಜ್ಯೂಸ್ ಕುಡಿದೆ. ಮತ್ತು ಹಾಗೆ ಎಗ್ ಫ್ರೈಡ್ ರೈಸ್ ಅಂಗಡಿಗೆ ಹೋಗಿ ಎಗ್ ಫ್ರೈಡ್ ರೈಸ್ ತಗೊಂಡು ಮತ್ತು ಅವ್ರು ಕಬಾಬ್ ಹಾಕಿದ್ರು, ಚೆನ್ನಾಗಿತ್ತು. ಅದು ನನಗೆ ಸ್ವಲ್ಪ ವೆಯ್ಟ್ ಲಾಸ್ ಇರೋದ್ರಿಂದ ಅದನ್ನು ರಿಮೂವ್ ಮಾಡಿಸ್ಬಿಟ್ಟೆ ನಮ್ಮ ಹಸ್ಬೆಂಡ್ ಕೊಟ್ಬಿಟ್ಟು. ನಾನು ಎಗ್ ಫ್ರೈಡ್ ರೈಸ್ ತಗೊಂಡು ತಿನ್ಕೊಂಡು, ನಮ್ಮ ಹಸ್ಬೆಂಡ್ ಇದ್ದರು ನೆನ್ನೆ ನನ್ನ ಜೊತೆ ಫುಲ್ಲಾಗಿ ಕಲೆಕ್ಷನ್ಗೆ ಹೋಗಿ ಬರಬೇಕಾದಾಗ ಮತ್ತು ಇನ್ನೊಂದು ಕೆಲಸಕ್ಕೆ ಅಂತ ಹೋಗಿದ್ವಿ. ಎರಡು ಕೆಲಸನೂ ಮುಗಿಸ್ಕೊಂಡು ಹಾಗೆ ಬಂದ್ವಿ, ಬರ್ತಾಯಿದ್ದೀವಿ. ದೂರ ಬರ ಹೋಗಬೇಕು ಅಂದರೆ ನಾನು ನಮ್ಮ ಯಜಮಾನನ ಕರ್ಕೊಂಡು ಹೋಗ್ಬಿಡ್ತೀನಿ ಫ್ರೆಂಡ್ಸ್, ನಾನು ಒಬ್ಬಳೇ ಹೋಗೋಕ್ಕೆ ಹೋಗೋದಿಲ್ಲ. ಹಾಗೆ ಮತ್ತೆ ನನಗೆ ಏನು ಅಂತ ಗೊತ್ತಿಲ್ಲ, ಇವತ್ತೆಲ್ಲ ಹೊಟ್ಟೆ ಹಸಿ ಅಂದರೆ ಹೊಟ್ಟೆ ಹಸಿ. ಮತ್ತು 3:30ಗೆ ಹಾಗೆ ಬಂದು ನಮಗೆ ತುಂಬ ಇಷ್ಟ ಆದಂತಹ ಉಡುಪಿ ಹೋಟ್ಲು ಅಲ್ಲಿ ಬಂದು ಲೈಟಾಗಿ ಏನನ್ನ ಆರ್ಡ್ರ್ ಮಾಡು, ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದೆ. ಸರಿ, ಅವರು ಮೀಲ್ಸ್ನ ಆರ್ಡ್ರ್ ಮಾಡಿದ್ರು. ಅದು ಜಾಸ್ತಿ ತಿನ್ನೋಕ್ಕೂ ಆಗಿಲ್ಲ ನನಗೆ. ಹಾಗೆ ಕಲೆಕ್ಷನ್ಗೆ ಹೋಗಿ ಫುಲ್ಲು ಅಲ್ಲೆಲ್ಲ ಜಾಸ್ತಿ ಇವತ್ತು ಹಾರ್ಡ್ ವರ್ಕ್ ಜಾಸ್ತಿ ಆಗಿರೋದ್ರಿಂದ ನನಗೆ ತುಂಬ ಹಸಿವಾಗ್ತಾನೇ ಇರುತ್ತೆ. ಹಾಗೆ ಊಟ ಮಾಡಿಕೊಂಡು ನೆಕ್ಸ್ಟ್ ಹಾಗೆ ಬರ್ತಾಯಿದ್ದೀವಿ. ಬಂದು ಆಲ್ಮೋಸ್ಟ್ ಈಗ ಮನೆಗೆ ರೀಚ್ ಆಗಬೇಕು. ರೀಚ್ ಆಗೋದಕ್ಕಿಂತ ಮುಂಚೆ ನಿಮ್ಗೊಂದು ವಿಷಯ ಫ್ರೆಂಡ್ಸ್, ನಾವು ದುಡ್ಡನ್ನ ಸೇರ್ಸೋಕ್ಕಾಗೋದಿಲ್ಲ ಆಗೋದಿಲ್ಲ ಅಂತ ತುಂಬ ಸುಮಾರು ಜನ ಅನ್ಕೋತಾರೆ. ನಾವು ಚಿಕ್ಕದ್ರಿಂದನೇ ದೊಡ್ಡದು ಮಾಡೋಕ್ಕಾಗೋದು, ಯಾವಾಗೂ ಅಷ್ಟು ಆಗಲೇ ಮರವಾಗಿ ಬೆಳೆಯೋಕ್ಕೆ ಸಾಧ್ಯ. ಹಣ ನನಗೆ ನನ್ನ ವೀಡಿಯೋ ಹಾಕ್ಬೇಕಾದ್ರೆ ತುಂಬ ಜನ ಕಮೆಂಟ್ಸ್ ಕಳಿಸ್ತಾ ಇರ್ತಾರೆ, ಖಂಡಿತ ನಮ್ಮ ಕೈ ಇಷ್ಟು ಸೇರ್ಸೋಕ್ಕಾಗೋದಿಲ್ಲ, ಖಂಡಿತ ಆಗೋದಿಲ್ಲ ಮೇಡಮ್, ಖಂಡಿತ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಯಾಕೆ ಆ ಥರ ನೆಗೆಟಿವ್ ಥಾಟ್ ಬಂದು ನಿಮ್ಮ ಮೈಂಡಲ್ಲಿ ನೀವು ಫಿಕ್ಸ್ ಮಾಡ್ಕೋತೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಖಂಡಿತ ಆಗುತ್ತೆ, you can do it. ನಿಮ್ಮ ಕೈಯಲ್ಲಿ ಆಗದೇ ಇರ್ತಕ್ಕಂಥದ್ದು ಯಾವುದೂ ಇಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ನೋಡಿ, ದುಡ್ಡನ್ನು ಸಂಪಾದಿಸಿದ್ರೆ ನಾವು ಎಷ್ಟು ಖುಷಿಯಾಗಿರ್ಬೋದು ಅಂದರೆ ಪ್ರಶಾಂತತೆ ಉಂಟಾಗುತ್ತೆ ನಮಗೆ. ಯಾವ ಥರ ನಿಮ್ಗೆ ನಾನು ಎಕ್ಸ್ಪ್ಲೈನ್ ಮಾಡೋದು ಅಂದರೆ, ಒಂದು ನಮ್ಮ ಆತ್ಮ, ನಮ್ಮ ಮನಸ್ಸು ಯಾವಾಗಲೂ ಒಂದು ಹೂವಿನ ಥರ ಖುಷಿ ಖುಷಿಯಿಂದ ಇರುತ್ತೆ. ಬಾಡೋಗಿ ಮುದ್ರೋಗಿ ಒಂಥರ ಬೇರೆ ಥರ ಆಗೋದಿಲ್ಲ, ಯಾವಾಗೂ ಖುಷಿ ಖುಷಿಯಾಗಿರ್ತೀವಿ. ನೀವು ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ, ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಅಮೌಂಟ್ ಸೇರಿಸೋದಕ್ಕೆ ಸ್ಟಾರ್ಟ್ ಮಾಡಿ. ನಾವು ಒಂದೇ ಸರಿ ಹೈಯಾಗಿ ಸೇರಿಸಿ ಅಂತ ನಾನು ಹೇಳೋದಿಲ್ಲ. ತುಂಬ ಜನ ಫೀಲಿಂಗ್ ಅವರು ಕಳಿಸ್ತಕ್ಕಂತಹ ಕಮೆಂಟ್ಸಲ್ಲೇ ನನಗೆ ಗೊತ್ತಾಗುತ್ತೆ ಅವ್ರಿಗೆ ಆತ್ಮವಿಶ್ವಾಸ ತುಂಬ ಕಮ್ಮಿ ಇದೆ ಅಂತ. ದಯವಿಟ್ಟು ಆ ಥರ ತಿಳ್ಕೊಬೇಡಿ. ನಾನು ಏನಕ್ಕೋಸ್ಕರ ವೀಡಿಯೋ ಹಾಕ್ತೀನಿ ಅಂತ ನಿಮಗೆ ಗೊತ್ತಿರಬೇಕು. ಮೋಟಿವೇಟೆಡ್ ವೀಡಿಯೋಗಳು. ಯಾಕಂದರೆ ನಾವು ಯಾವ ಥರ ನನಗೆ ಫ್ರೆಂಡ್ಸ್ ಯಾರೂ ಹೇಳ್ಕೊಟ್ಟಿಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ಇದೇ ಥರ ಸೇರಿಸು, ಹಿಂಗೆ ಮಾಡು, ಇದೇ ಥರ ನೀನು ಹುಷಾರಾಗಿರು ಅಂತ ನಿಜವಾಗ್ಲೂ ಹೇಳ್ತೀನಿ ನೋಡಿ, ನನಗೆ ಯಾರೂ ಎಕ್ಸ್ಪ್ಲೇನ್ ಮಾಡಿಲ್ಲ. ನನಗೆ ನಾನೇ ಎಲ್ಲ ಕಲ್ತ್ಕೊಂಡಿರೋದು. ನನಗೆ ನಾನೇ ಕಲ್ತ್ಕೊಂಡು ನನ್ನ ಅನುಭವವನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಷ್ಟೇ. ನಮ್ಮ ಜೀವನದಲ್ಲಿ ಆಶಾಕಿರಣ ಬೆಳಕು ಮೂಡಬೇಕು ಅಂದರೆ ಮನಿ ಬೇಕೇ ಬೇಕು, ದುಡ್ಡೇ ಮುಖ್ಯ. ಸುಮಾರು ಜನ ಅಂತ ಇರ್ತಾರೆ, ಮೇಡಮ್ ಯಾವಾಗಲೂ ನೀವು ದುಡ್ಡು ದುಡ್ಡು ಅಂತ ಇರ್ತೀರಾ ಅಂತ. ಈಗ ಅವ್ರಿಗೆ ಅರ್ಥ ಆಗ್ಬಿಟ್ಟಿರುತ್ತೆ ನಾನು ಏನಕ್ಕೆ ಆ ಥರ ಅಂತ ಇರ್ತೀನಿ ಅಂತ. ಫ್ರೆಂಡ್ಸ್, ದುಡ್ಡಿದ್ರೆ 99.9% ಎಲ್ಲ ಪ್ರಾಬ್ಲಮ್ಗಳನ್ನು ಸೂಪರಾಗಿ ಕಿತ್ತು ಬಿಸಾಕ್ಬೋದು. ಇದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಂತ ನೀವು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಣದಿಂದ ಏನೇನಾಗುತ್ತೆ ಏನೇನು ಆಗೋದಿಲ್ಲ ಅನ್ನೋದಕ್ಕೆ ಸುಮಾರು ಉದಾಹರಣೆಗಳಿವೆ. ಎಷ್ಟೋ ಕುಟುಂಬಗಳು ದುಡ್ಡಿಲ್ದಿರನೇ ಹೋಗ್ಬಿಟ್ಟಿದೆ. ಒಂದು ಪೀಸ್ಫುಲ್ ಆದಂತಹ ಜೀವನ, ಸುಂದರವಾದಂತಹ ಜೀವನವನ್ನು ರೂಪಿಸೋದಕ್ಕೆ ಮುಖ್ಯವಾದ ಕಾರಣ ದುಡ್ಡೇ. ಅದನ್ನು ನೀವು ತುಂಬ ಚಿಕ್ಕಣ ಮಾಡಿ, ಹಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಹಿಂಗೆ ಅಂತೆಲ್ಲ ನಾನು ಹೇಳ್ತಾ ಇಲ್ಲ. ಅನವಶ್ಯಕ ಖರ್ಚುಗಳನ್ನು ಕಮ್ಮಿ ಮಾಡಿ, ಅದು ಇದು ತಗೊಳ್ಳೋದು ಕಮ್ಮಿ ಮಾಡಿ. ಅದನ್ನು ತಗೊಂಡಿದ್ದೀವಿ ಅಂತ ಮನಸ್ಸಲ್ಲಿ ಥಾಟ್ ತಗೊಂಡು ಅದನ್ನು ಮನಿ ಆ ದುಡ್ಡನ್ನು ನೀವು ಸೇವ್ ಮಾಡಿ. ಆ ದುಡ್ಡಿದೆ ಅಂತ ಅದನ್ನ ಎತ್ತಿ ಮತ್ತೆ ನಾವು ಖರ್ಚು ಮಾಡ್ಕೋಬಹುದು ಅನ್ನೋದನ್ನು ಮರ್ತುಬಿಡಿ. ನೀವಿಂಥ ಟಾರ್ಗೆಟ್ ಇಷ್ಟು ವರ್ಷಕ್ಕೆ ಅಥವಾ ಇಷ್ಟು ತಿಂಗಳಿಗೆ ಅಂತ ನೀವು ಟಾರ್ಗೆಟನ್ನು ಇಟ್ಕೊಳ್ಳಿ. ಆಗ ನೋಡಿ ಫ್ರೆಂಡ್ಸ್, ನೀವು ನನಗೆ ಖಂಡಿತ ಕಮೆಂಟ್ಸ್ ತಿಳಿಸ್ತೀರಾ, ನೀವು ಹೇಳ್ತಾ ಇರ್ತಕ್ಕಂಥದ್ದು ನಿಜ ಅಂತ. ಎಷ್ಟೋ ಜನ ವ್ಯೂವರ್ಸ್ಗಳು ನನ್ನ ಮಾತನ್ನು ಕೇಳಿ ಎಷ್ಟೋ ಹುಷಾರಾಗ್ತಾ ಇದ್ದಾರೆ. ನನಗೆ ಅದು ಸಂತೋಷ. ನಿಜ ಹೇಳಬೇಕು ಅಂದರೆ ನನ್ನ ಫ್ರೆಂಡ್ ಸರ್ಕಲ್ಗಳಲ್ಲೇ ಫೋನ್ ಮಾಡಿ ಮಾಡಿ ನನಗೆ ತಿಳಿಸ್ತಾ ಇದ್ದಾರೆ, ಇವತ್ತಿಂದ ನಾನು ಸ್ಟಾರ್ಟ್ ಮಾಡ್ತೀನಿ, ಈಗ ಇಂದ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ನನಗೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ಅದೆಲ್ಲ ಕೇಳ್ತಾ ಕೇಳ್ತಾ ನಾನು ಮಾಡ್ತಾ ಇರೋದು ಕರೆಕ್ಟ್ ಅಂತ ನನಗೆ ಅನಿಸುತ್ತೆ. ಹೌದು ಫ್ರೆಂಡ್ಸ್, ನಾವು ಮಾಡ್ತಾ ಇರೋದೇ ಕರೆಕ್ಟು. ನಾವು ಮನಸ್ಸಿಟ್ಟರೆ ಏನು ಬೇಕಾದರೂ ಸಾಧಿಸ್ಬೋದು ಜೀವನದಲ್ಲಿ. ಅದಕ್ಕೆಲ್ಲ ಮನಸ್ಸೇ ಕಾರಣ. ನಮ್ಮ ಉಜ್ವಲ ಭವಿಷ್ಯ, ನಮ್ಮ ಸುತ್ತಮುತ್ತಲಿನ ಉಜ್ವಲ ಭವಿಷ್ಯಕ್ಕೆ ನಾವೇ ಕಾರಣರಾಗಬೇಕು. ನಮ್ಮ ಕೈಯಲ್ಲಿ ಆಗದೇ ಇರ್ತಕ್ಕಂಥದ್ದು ಯಾವುದೂ ಇಲ್ಲ ಫ್ರೆಂಡ್ಸ್. ನೀವು ಮನಿ ಸೇವಿಂಗ್ ಮಾಡ್ತಾ ಇರಿ, ನೀವು ಹೂವಿನ ತೋಟ ಥರ ಆಗೋಗ್ತೀರ. ಇದಕ್ಕೆ ನಾನೇ ಉದಾಹರಣೆ. ಯಾವ ಥರ ಇರ್ತೀರಾ ಅಂದರೆ ನಿಮ್ಮ ಫೇಸ್ ನೀವು ನೋಡ್ಕೊಳ್ಳಿ, ಒಂಥರ ಕಳೆ ಕಳೆಯಾಗಿರುತ್ತೆ, ಖುಷಿ ಖುಷಿಯಾಗಿರುತ್ತೆ, ಏನೋ ಒಂದು ಸಮಾಧಾನ, ಏನೋ ಒಂದು ಸಾಧಿಸಿರುವಂತಹ ಒಂದು ಕಣ್ಣಲ್ಲಿ ಒಂದು ತೇಜಸ್ಸು, ಏನೋ ಸಾಧಿಸಿದ್ದೀವಿ ಅಂತ ಒಂದು ಖುಷಿ, ಒಂಥರ ಪೀಸ್ಫುಲ್ ಜೀವನ.
ಫ್ಯೂಚರ್ ನೆನೆಸಿ ಭಯ ಇಲ್ಲದೇ ಇರ್ತಕ್ಕಂತಹ ಜೀವನ, ನಮಗೇನು ಪ್ರಾಬ್ಲಮ್ ಬರೋದಿಲ್ಲ ಅನ್ನೋದು ಒಂದು. ನೀವು ಈಗಿಂದ ಚುರುಕಾಕೊಂಡು ಬರ್ತಾಯಿರಿ, ಆಟೋಮೆಟಿಕ್ಕಾಗಿ ನೀವು ಇನ್ನೂ ಎಷ್ಟು ಚೆನ್ನಾಗಿ ಬೆಳಿತೀರಾ ಅಂದರೆ ನೀವೇ ನನಗೆ ಕಮೆಂಟ್ಸಲ್ಲಿ ತಿಳಿಸ್ತೀರಾ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್.